ಸರ್ ನಮಸ್ತೆ.
ನಮಸ್ತೆ.
ಏನೂ ಇಲ್ಲ, ನೀವು ಪ್ರಚಾರದಲ್ಲಿ ಕನ್ನಡ ಕೊಡಿ ಅಂತ ಕೇಳಿದ್ವಿ ಸರ್ ಅಷ್ಟೇ.
ಹೌದಾ, ಸರಿ ಸರ್, ಕೊಡ್ತಾ ಇದೀವಿ.
ಯಾಕಂದ್ರೆ ನೀವು ವಿದ್ಯಾದಾನ ಮಾಡ್ತಾ ಇದ್ದೀರಿ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
ಇಲ್ಲ ಇಲ್ಲ, ನಾವಲ್ಲ ಸರ್, ನಿಮ್ಮೆಲ್ಲರ ಆಶೀರ್ವಾದದ ಮೇರೆಗೆ.
ಇಲ್ಲ ಇಲ್ಲ, ದೇವರು ದೇವರು ನಿಮ್ಮಂತ ಗುರುಗಳ ಆಶೀರ್ವಾದ ನಮಗ್ ಬೇಕು.
Thank you, thank you, thank
ಒಳ್ಳೆ ಶಾಲೆ ಅಂತ ಕೇಳ್ಪಟ್ಟೆ, ಆದ್ರೆ ಪ್ರಚಾರದಲ್ಲಿ ಎಲ್ಲೇ ಆಗ್ಲಿ ಒಂದೇ ಒಂದ್ ಅಕ್ಷರ Kannada ಇಲ್ಲ, ಮಸಿ ಬಳಿದು ಬಿಡ್ತೀವಿ ಅಂತ ಬಂದಿದ್ರು ಹುಡುಗರು.
you. ಇಲ್ಲ ಇಲ್ಲ, ಅದು ಏಜೆನ್ಸಿ ಕೊಟ್ಟಿದ್ವಿ ಅವನು ಯಾವನ್ಗೋ.
ಹಾ
ನಾವೆಲ್ಲ ಬನ್ನಿ, ನಮ್ ಶಾಲೆ ಹತ್ರ ಬನ್ನಿ, ನೀವ್ ಒಂದ್ಸಾರಿ ಬನ್ನಿ, ನಾಳೆ ಇರ್ತೀನಿ ನಾಳೆ.
ಹಾ ಇಲ್ಲ ಸರ್, ನಾನು KGF ಅಲ್ಲಿರೋದು, ನನ್ನ ಸಂಘಟನೆ ಹುಡುಗರು ಇರೋದು ರಾಮಪುರದ ಹತ್ರ.
ಹಾ,
ಅವರು ಇವತ್ತು 3 ದಿವಸದಿಂದ ಅಭಿಯಾನ ಮಾಡ್ತಾ ಇದ್ದಾರೆ. ನಾನು ಹೇಳ್ದೆ, ಎಲ್ಲೇ ಆಗ್ಲಿ ಮಸಿ ಬಳಿಯೋದಾಗ್ಲಿ ಅರಿಯೋದಾಗ್ಲಿ ಮಾಡಬಾರ್ದು, ಯಾಕಂದ್ರೆ ಸರಸ್ವತಿಗೆ ಅವಮಾನ ಮಾಡ್ದಂಗೆ.
ಗುಡ್. ಇದು ಸರ್, ಇದು ಸರ್ ಮಾತು.
ಯಾವ ಭಾಷೆನೇ ಆಗ್ಲಿ ಸರಸ್ವತಿನೇ. ನಾವು ಗುಲಾಬಿ ಕೊಡೋಣ, ಕನ್ನಡ
ನಾನು ಕನ್ನಡ ರಕ್ಷಣಾ ವೇದಿಕೆಯಲ್ಲಿದ್ದೀನಿ. ವೇಣುಗೋಪಾಲ್ ಗೊತ್ತಲ್ವಾ?
ಗೊತ್ತೇಳಿ ಸರ್.
ಕರ್ವೆ ನಮ್ಮ ನಾವಿಬ್ರು ಅಣ್ಣ ತಮ್ಮಂದ್ರು, ವೇಣುಗೋಪಾಲು ನಾನು.
ಹಾ, ಆದ್ರೆ ಅಣ್ಣ ತಮ್ಮಂದ್ರು ಅಂತ ಹೇಳ್ತಾರೆ, ನೀವೇ ಬಳಸಿಲ್ವಲ್ಲ ಸರ್?
ಯಾರು ಕಾಲ ಸರ್? ಸರ್ ಕನ್ನಡ ಅಲ್ಲ, ನಮ್ಮ ವೇಣುಗೋಪಾಲ್ ಇದಾರಲ್ವಾ, ಅವರು ನಾವಿಬ್ರು ಅಣ್ಣ ತಮ್ಮಂದ್ರೆ.
ಹಾ ಹಾ
ನಮ್ಮಲ್ಲಿ ಏನಾದ್ರು ತೊಂದ್ರೆ ಇದೆ ಅದನ್ನ ತೆಗೆದು.
ಇಲ್ಲ ಸರ್, ನೀವು ನಿಮ್ಮ ವ್ಯವಹಾರ, ನಿಮ್ಮ ಶಾಲೆ, ನಿಮ್ಮ ಸಮವಸ್ತ್ರ ಯಾವುದ್ರ ಬಗ್ಗೆನೂ ನಮ್ಗೆ ಬೇಕಾಗಿಲ್ಲ. ನಿಮ್ಮ ಜೀವನ ನಿಮ್ದು, ನಮ್ಗೆ ಬೇಕಾಗಿಲ್ಲ. ನಾವು ಕೇಳೋದು ಅಳಿಸಿ ಹೋಗ್ತಾ ಇರೋ ಭಾಷೆನ ಉಳಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಸರ್.
ಆಯ್ತು ಸರ್, ನೀವು ಅದು ಬಿಟ್ಟು ಅದು ಎಲ್ಲಿ ಸರ್ ಎಲ್ಲಿದೆಯೋ ಅಲ್ಲಿ ಸ್ವಲ್ಪ ಚೇಂಜ್ ಮಾಡ್ಸೋಣ ಸರ್, ನಿಮ್ಮ ಆಶೀರ್ವಾದದ ಮೇಲೆ ನಡೀತಾ ಇರೋದು ಸರ್.
ಇಲ್ಲಿ ದೇವ್ರು ದೇವ್ರು ಸರ್, ನೀವು ಗುರುಗಳು, ನಮ್ಮ ಆಶೀರ್ವಾದ ಬೇಡ.
ಇಲ್ಲ, ಕನ್ನಡ ನಾನು ಕನ್ನಡದ ಅಭಿಮಾನಿನೇ, ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ನಾನು ಇದ್ದೀನಿ.
ಹಾ
ನಮ್ಮ ನಾರಾಯಣ್ ಗೌಡ್ರ ಜೊತೆಲಿ ನಾನು ಚಳುವಳಿಗಾರ, ನಾನೂನು ಅದಕ್ಕೆ ಏನ್ ಬೇಕೋ ಮುಂದೆ ಬಂದು ನಾರಾಯಣ್ ಗೌಡ್ರಾಗ್ಲಿ, ನಮ್ಮ ರಮೇಶ್ ಗೌಡ್ರಾಗ್ಲಿ, ನಾನು ಮತ್ತೆ ಎಲ್ಲರ ಜೊತೆಯಲ್ಲೂ ನಾನು ಸಂಘಟನೆಯಲ್ಲಿ ಇದ್ದೀನಿ.
ಹಾ ಸರ್, ನಿಮ್ಗೆ ಹೇಳೋ ಅಷ್ಟೇ ಇಲ್ಲ ಸರ್ ನಾನು.
ಅದು ಯಾವ್ದೋ ಒಂದು ಏಜೆನ್ಸಿ ಕೊಟ್ಟಿದ್ರೆ ಆ ಏಜೆನ್ಸಿ ಅವರೇನೋ ತಪ್ಪು ಮಾಡಿದಾರಂತೆ.
ಹಾ
ನಾನು ಈಗ್ಲೇ ಅದು ನಾನು ಮಾರ್ಕೆಟಿಂಗ್ ಪೀಪಲ್ ಕರೆದು ನಾನು ಅದನ್ನ ಸರಿಪಡಿಸ್ತೀನಿ ಸರ್.
ಅಷ್ಟೇ ಸರ್, ನಮ್ಮ ಭಾಷೆ ಅಳಿಸಿ ಹೋಗ್ತಾ ಇದೆ, ಉಳಿಸುವಲ್ಲೂ ಒಂದು ಅಳಿಲು ಸೇವೆ ಸರ್ ನಮ್ದೆಲ್ಲ.
Thank you, thank you sir, thank you. ತಮ್ಮ ಹೆಸರು? ನಾವು ಕನ್ನಡ ಸರ್, ನಾನು ಎಷ್ಟೋ ಜನ ಬಂದು ಕನ್ನಡ ತೆಗಿಬೇಕು ಅಂತ ಹೇಳಿದ್ರು. ನಾನೇ ನಿಂತ್ಕೊಂಡು ಕ್ಯಾಂಪ್ಸ್ ಅಲ್ಲಿ ಕನ್ನಡ ನಮ್ಮ ಒಂದು ಭಾಷೆ ಆಗಿರ್ಲೇಬೇಕು ನಮಗೆ.
ಅದ್ಯಾರು ಸರ್ ಅವ್ನ್ ತೆಗಿಬೇಕು ಅಂತ ಹೇಳಿದ್ದು ಕನ್ನಡನ?
ಅಲ್ಲ ಅಲ್ಲ, ಇದು ಈ ಹಿಂದಿ, ಕನ್ನಡ, ಇಂಗ್ಲಿಷ್ ಇರುತ್ತಲ್ವಾ
ಅದೆಲ್ಲ ಬೇಡ ಸರ್, ಒಂದು.
ಶಾಲೆಗಳಲ್ಲಿ ಅರ್ಥ ಮಾಡ್ಕೊಳ್ಳಿ, ಅದು ಕನ್ನಡ ನಮಗೆ ಒಂದು ಸಬ್ಜೆಕ್ಟ್ ಇರ್ಲೇಬೇಕಂತ ನಾನು ಫೈಟ್ ಮಾಡಿದ್ರಲ್ಲೂ ಒಬ್ಬ.
ಹೌದು ಹೌದು ಹೇಳಿ ಸರ್, ಹೌದು. ಹಾ ಹೌದಾ ಸರ್, ತುಂಬಾ ಧನ್ಯವಾದಗಳು sir.
Thank you, thank you, thank you sir.
ಆಯ್ತು ಗುರುಗಳೇ, ನೀವು ಗುರುಗಳು ಪ್ರಾಧ್ಯಾಪಕರು, ನಿಮ್ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಆಗಲ್ಲ ನಾವು, ಯಾಕಂದ್ರೆ ಗುರು ಸಮಾನರು, ಗುರುಗಳೇ ಸಮಾನರಲ್ಲ, ಗುರುಗಳೇ ನೀವು
ಬನ್ನಿ ಈ ಕಡೆ ಸರ್. ನೀವು ಯಾವತ್ತು ಒಂದ್ಸರಿ ಬನ್ನಿ, ನಮ್ಮ ಶಾಲೆ ಬಗ್ಗೆ ನೋಡಿ, ಎಲ್ಲ ಕಡೆ ಕನ್ನಡದಲ್ಲೇ ಬರ್ತಿದ್ದೀವಿ.
ಸರ್. ಹೇಳಿದ್ರಿ ಸರ್, ನಮ್ಮ ಹುಡುಗರು ರಾಮಾಪುರದಲ್ಲಿ 20 ಜನ ಇವತ್ತು ರಜೆನಂತೆ ಕಾರ್ಖಾನೆಗೆ ಹೋಗ್ತಾ ಇದ್ರು. ಅವರು ಅಭಿಯಾನ ಗುಲಾಬಿ ಕೊಟ್ಕೊಂಡು ಅಭಿಯಾನ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಇಲ್ಲ ಅಲ್ಲಿ.
ಹಾ,
ಒಬ್ಬ ಯಾರೋ ಇರ್ತಾನಲ್ಲ, ಮಸಿ ತಕೊಂಡ್ ಬಂದಿದ್ದ, ಕಿತ್ತು ಅದನ್ನ ಚಿರಂಡಿಗೆ ಹಾಕು ಅಂತ ಹೇಳಿದೆ ನಾನು ಇಲ್ಲಿಂದಾನೆ.
ಆಯ್ತು ಆಯ್ತು ಆಯ್ತು.
ಆಯ್ತು ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಆಂಜಿನಪ್ಪ ಅಂತ.
ಆಂಜನಪ್ಪ ಸರ್ ನಮಸ್ತೆ. ನಿಮಗೆ ಮುಂಬರುವ ಶಿವರಾತ್ರಿಯ ಮುಗ್ದೋದಂತ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ನಮಸ್ತೆ. ತಮ್ಮ ಹೆಸರು?
ಕನ್ನಡ ಬಳಸ್ತೀನಿ.
Thank you sir. ತಮಗೂ ಅದೇ ತರ ಇರ್ಲಿ. ಮುಂದೆ ಇನ್ನ ಒಳ್ಳೇದಾಗಿ ನಾವು ಬೆಳೆಸೋಣ ರಾಜ್ಯೋತ್ಸವ, ರಾಜ್ಯವನ್ನ, ರಾಜ್ಯ ಕನ್ನಡವನ್ನ ಸಂಘಟನೆ ಮಾಡೋಣ, ಇನ್ನೂ ದೊಡ್ಡದಾಗಿ ಬೆಳೆಸೋಣ ಸರ್.
ನೀವು ಒಂದು ಕನ್ನಡ ಸಂಘಟನೆ ಕುಟುಂಬಸ್ಥರು ಅಂತ ಹೇಳಿದ್ದೀರಿ.
ನಮ್ದು
ಆದ ಕಾರಣದಿಂದ ನಮ್ಮ ಕರ್ನಾಟಕ ಸಿಂಹಗರ್ಜನೆ ವೇದಿಕೆಯಿಂದ ನಿಮ್ಮ ಸಮಸ್ಯೆ ಹೆಚ್ಚಿಗೆ ಬೆಳೀಲಿ ಅಂತ ತಾಯಿ ಭುವನೇಶ್ವರಿಯನ್ನ ನಾವು ಪ್ರಾರ್ಥಿಸ್ತೀವಿ.
thank you, thank you sir.
ಹಾಗೂ ಆ ಸುತ್ತಮುತ್ತಲ ಗ್ರಾಮಗಳಿಗೆಲ್ಲ ಹೇಳ್ತೀವಿ, ನೀವು ಈ ಶಾಲೆಗೆ ಹೋಗಿ ಮಕ್ಕಳನ್ನ ಸೇರಿಸಿ ಅಂತ ಉಚಿತ ಪ್ರಚಾರ ಕೊಡೋಕೆ ಹೇಳ್ತೀನಿ ನಮ್ಮ ಹುಡುಗರಿಗೆ.
Okay sir, thank you sir, thank you, ನಮಸ್ತೆ.
ಆಯ್ತು ಸರ್, ನಮಸ್ತೆ. ನಮಸ್ತೆ ಸರ್.